Pavithra Gowda ಜಾಮೀನು ಅರ್ಜಿ ವಿಚಾರಣೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಒನ್ Pavithra Gowda ಜಾಮೀನು ಅರ್ಜಿ ವಿಚಾರಣೆ ಆಗಸ್ಟ್ ಇಪ್ಪತ್ತೇಳಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಜಾಮೀನು ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸಿದ ಎಸ್ಪಿಪಿ ಪವಿತ್ರ ಗೌಡಗೆ ಜಾಮೀನು ನೀಡದಂತೆ ಆಕ್ಷೇಪಣೆ ಸಲ್ಲಿಕೆ. ವಿಚಾರಣೆ ಮುಂದೂಡಿ ನ್ಯಾಯಾಧೀಶರಾದ ಜೈಶಂಕರ್ ಅವರು ಆದೇಶವನ್ನು ಕೊಟ್ಟಿದ್ದಾರೆ. Pavithra Gowda ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇವತ್ತಿಗೆ ಜಾಮೀನು ಅರ್ಜಿಯ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿತ್ತು. ಇದೀಗ ಮತ್ತೊಮ್ಮೆ ಅರ್ಜಿ ವಿಚಾರಣೆ ಆಗಸ್ಟ್ ಇಪ್ಪತ್ತೇಳಕ್ಕೆ ಮುಂದೂಡಿಕೆ ಆಗಿದೆ. ಆಕ್ಷೇಪಣೆಯನ್ನ ಸಲ್ಲಿಸುವಂತೆ ನ್ಯಾಯಾಧೀಶರು ಈ ಹಿಂದೆ ಈ ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಂಡಾಗ ಹೇಳಿದ್ರು. ಅಂತೆಯೇ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಕ್ಷೇಪಣೆಯನ್ನ ಸಲ್ಲಿಸಿದ್ದಾರೆ, ಪವಿತ್ರ ಗೌಡಗೆ ಜಾಮೀನು ಕೊಡಬೇಡಿ ಅಂತ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಜಾಮೀನು ಅರ್ಜಿ ವಿಚಾರಣೆ ಆಗಸ್ಟ್ ಇಪ್ಪತ್ತೇಳಕ್ಕೆ ಮುಂದೂಡಿಕೆ ಆಗಿದೆ, ಹಾಗೆಯೇ ಆಕ್ಷೇಪಣೆ ಕೂಡ ಸಲ್ಲಿಕೆ ಆಗಿದೆ ಎಸ್ಪಿಪಿ ಅವರಿಂದ. ಏನೆಲ್ಲ ಇದೆ ಮತ್ತಷ್ಟು ಮಾಹಿತಿ?
ಮಧುಶ್ರೀ, ಈಗಷ್ಟೇ ವಿಚಾರಣೆ ಮುಂದೆ ಹೋಗಿದೆ. ಇಪ್ಪತ್ತೇಳನೇ ತಾರೀಕು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ವಿಚಾರಣೆಯನ್ನು ಮುಂದೂಡಲಾಗಿದೆ. ಇವತ್ತು ಎಸ್ ಪಿ ಪಿ ಬೇರೊಂದು ಕೋರ್ಟ್ ನಲ್ಲಿ ಬಿಸಿ ಇದ್ದಿದ್ರಿಂದ ಇವತ್ತು ವಾದ ಮಂಡನೆ ಮಾಡೋದಕ್ಕೆ ಕಾಲಾವಕಾಶ ಬೇಕು ಅಂತ ಕೇಳಿದ್ರು. ಅದಕ್ಕೆ Pavithra Gowda ಪರ ವಕೀಲರು ಕೂಡ ಒಪ್ಕೊಂಡಿದ್ದಾರೆ. ಇವತ್ತು Pavithra Gowda ಪರ ಹಿರಿಯ ವಕೀಲ ಟಾಮಿ ಸೆಬಾಸ್ಟಿಯನ್ ಅವರು ಹಾಜರಾಗಿದ್ರು. ಸೊ ಈ ಕೇಸನ್ನ ಹೇಗಾದ್ರೂ ಮಾಡಿ ಜಾಮೀನು ತಗೋಬೇಕು ಅನ್ನುವಂತ ಎಲ್ಲಾ ಪ್ರಯತ್ನವನ್ನ Pavithra Gowda ಪರ ವಕೀಲರು ಮಾಡ್ತಾ ಇದ್ದಾರೆ. ಈಗ ಕೋರ್ಟ್ ಈಗ ವಿಚಾರಣೆಯನ್ನು ಇಪ್ಪತ್ತೇಳನೇ ತಾರೀಕು ಮುಂದೆ ಹೋಗಿ ಮುಂದೂಡಿದೆ. ಅವತ್ತು ಈ ಕೇಸ್ನ ಒಂದು ವಿಚಾರಣೆ ನಡೆಯುತ್ತೆ. ಆದ್ರೆ ಇವತ್ತೇನು ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ, ಅದರಲ್ಲಿ Pavithra Gowda ಯಾವುದೇ ಕಾರಣಕ್ಕೂ ಜಾಮೀನನ್ನು ಕೊಡಬಾರ್ದು ಮತ್ತೆ ಈ ಕೇಸ್ನಲ್ಲಿ ಅವರ ಪಾತ್ರ ಬಹಳ ಗಂಭೀರವಾದಂತಹ ಪಾತ್ರ, ಬಹಳ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಹೀಗಾಗಿ ರೇಣುಕಾಚಾರ್ಯ ರೇಣುಕಾಸ್ವಾಮಿ ಕೊಲೆ ಹಿಂದೆ ಇವರ ಪಾತ್ರ ಇದೆ, ಅಂದ್ರೆ Pavithra Gowda ಅವರ ನೇರ ಪಾತ್ರ ಇದೆ. ಹೀಗಾಗಿ ಅವರಿಗೆ ಜಾಮೀನನ್ನು ಕೊಡಬಾರ್ದು ಅಂತೇಳಿ ಮನವಿ ಮಾಡಿದ್ದಾರೆ. ಹೀಗಾಗಿ ಕೋರ್ಟ್ ಈಗ ವಿಚಾರಣೆ ಮುಂದೆ ಆ ಮುಂದೂಡಲಾಗಿದೆ. ಮಧುಶ್ರೀ.
ಇನ್ನು ರಮೇಶ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರೆ. ಮತ್ತೊಂದು ಕಡೆ Pavithra Gowda ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇನ್ನೊಬ್ಬ ಆರೋಪಿ ಅನುಕುಮಾರ್ ಕೂಡ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾನೆ. ಹಾಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆಗೂ ಮುನ್ನ ಸಲ್ಲಿಸಿರುವಂತಹ ಈ ಜಾಮೀನು ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆಗಳನ್ನ ನಿರೀಕ್ಷಿಸಬಹುದು? ಇದು ಆರೋಪಿಗಳ ಪರವಾಗಿ ಹೇಗೆ ಕೆಲಸ ಮಾಡುತ್ತೆ ಅಂತ?
ಮಧುಶ್ರೀ, ಇದು ಒಂದು ಸ್ಟ್ರಾಟಜಿ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಈಗ ಒಂದು ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರೆ ಅದು ಡಿಸ್ಮಿಸ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅಂದ್ರೆ ಜಾಮೀನು ಅರ್ಜಿ ವಜಾ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕಂದ್ರೆ ಇನ್ನೂ ಇನ್ವೆಸ್ಟಿಗೇಷನ್ ಸ್ಟೇಜ್ ಅಲ್ಲಿ ಇದೆ, ಜೊತೆಗೆ ಈ ಆರೋಪ ಪಟ್ಟಿ ಚಾರ್ಜ್ ಶೀಟ್ ಇನ್ನೂ ದಾಖಲಾಗಿಲ್ಲ ಅನ್ನೋ ಒಂದು ಕಾರಣವನ್ನು ಕೂಡ ಕೊಡಬಹುದು. ಆದ್ರೆ ಒಂದು ಸಲ ಡಿಸ್ಮಿಸ್ ಆದ್ಮೇಲೆ, ಚಾರ್ಜ್ ಶೀಟ್ ಆದ್ಮೇಲೆ ಮತ್ತೆ ಇನ್ನೊಂದು ಬಾರಿ ಅವರು ಆ ಜಾಮೀನು ಕೋರಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಆ ಸಂದರ್ಭದಲ್ಲಿ ಮಹಿಳೆ ಅನ್ನೋ ಕಾರಣಕ್ಕೆ, ಯಾಕಂದ್ರೆ ಒಂದ್ಸಲ ಆಲ್ರೆಡಿ ಡಿಸ್ಮಿಸ್ ಆಗಿರುತ್ತೆ, ಮತ್ತೆ ಈಗ ಹೈಕೋರ್ಟ್ಗೂ ಕೂಡ ಇದನ್ನ ಚಾಲೆಂಜ್ ಮಾಡಿ ಒಂದ್ ವೇಳೆ ಏನಾದ್ರು ಇಲ್ಲಿ ಜಾಮೀನು ಸಿಗ್ಲಿಲ್ಲ ಅಂದ್ರೆ ಮತ್ತೆ ಹೈಕೋರ್ಟ್ಗೆ ಹೋಗೋದಕ್ಕೂ ಅವಕಾಶ ಇರುತ್ತೆ. ಮತ್ತೆ ಚಾರ್ಜ್ ಶೀಟ್ ಆದ್ಮೇಲೂ ಕೂಡ ಮತ್ತೊಮ್ಮೆ ಅವರು ಸೆಷನ್ಸ್ ಕೋರ್ಟಲ್ಲೂ ಅರ್ಜಿ ಸಲ್ಲಿಸಿ ಮತ್ತೆ ಹೈಕೋರ್ಟ್ಗೂ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಹೀಗಾಗಿ ಆ ಅವಕಾಶವನ್ನು ಎಕ್ಸಾಸ್ಟ್ ಮಾಡೋದಕ್ಕೂ ಕೂಡ ಒಂದು ಸ್ಟ್ರಾಟಜಿ ಆಗಿ ಈಗಲೇ ಅವರು ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಯಾಕಂದ್ರೆ ಏನು ಚಾರ್ಜ್ ಶೀಟ್ ಹಾಕೋದಕ್ಕೆ ಮುಂಚೆನೂ ಕೂಡ ಒಂದು ಅವಕಾಶ ಸಿಗುತ್ತೆ, ಹಾಕಿದ ಮೇಲೂ ಕೂಡ ಮತ್ತೊಂದು ಅವಕಾಶ ಸಿಗುತ್ತೆ ಜಾಮೀನು ಅರ್ಜಿಯನ್ನ ಸಲ್ಲಿಸೋದಕ್ಕೆ. ಹೀಗಾಗಿ ಆ ಸ್ಟ್ರಾಟಜಿ ಮಾಡ್ಕೊಂಡೇನೆ ಅವರು ಈ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಜೊತೆಗೆ ಮಹಿಳೆ ಅನ್ನೋ ಕಾರಣಕ್ಕೆ ಮುಂದೆ ಈಗ ಸಿಗದೇ ಇದ್ರು ಕೂಡ ಎರಡನೇ ಹಂತದ ಒಂದು ಜಾಮೀನು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ತಮಗೆ ಬೇಲ್ ಸಿಗ್ಬೋದು ಅನ್ನುವಂತ ಒಂದು ನಿರೀಕ್ಷೆ ಕೂಡ ಅವರ ವಕೀಲರಲ್ಲಿದೆ. ಹೀಗಾಗಿ ಅವರು ಈಗ್ಲೇನೆ ಅಂದ್ರೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಮುಂಚೆನೆ ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈಗ ದರ್ಶನ್ ಆಗ್ಲಿ ಅಥವಾ ಬೇರೆ ಪ್ರಮುಖ ಆರೋಪಿಗಳಾಗ್ಲಿ ಯಾರು ಕೂಡ ಇದುವರೆಗೂ ಜಾಮೀನು ಅರ್ಜಿಯನ್ನ ಸಲ್ಲಿಸಿಲ್ಲ. ಆದ್ರೆ Pavithra Gowda ಸಲ್ಲಿಸಿದ ಕಾರಣ ಏನಂತಂದ್ರೆ ಮಹಿಳೆ ಅನ್ನೋ ಕಾರಣಕ್ಕೆ ಕೋರ್ಟ್ ಸ್ವಲ್ಪ ಲಿಬರಲ್ ಆಗಿ ಇದನ್ನ ಕನ್ಸಿಡರ್ ಮಾಡ್ಬೋದು ಅನ್ನುವಂತ ನಿರೀಕ್ಷೆ ಅವರಲ್ಲಿದೆ. ಹೀಗಾಗಿ ಏನು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಆದ್ರೆ ಈಗ ಆಕ್ಷೇಪಣೆಯಲ್ಲಿ ಏನೇನ್ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ ಮತ್ತೆ Pavithra Gowda ಪಾತ್ರ ಏನು ಅನ್ನುವಂಥದ್ದು ಚಾರ್ಜ್ ಶೀಟ್ ನಲ್ಲಿ ಬಂದ ನಂತರ ಮತ್ತೆ ಈಗ ಆಕ್ಷೇಪಣೆಯಲ್ಲೂ ಕೂಡ ಅವ್ರು ಹೇಳಿದ್ರೆ ಆಗ ಕೋರ್ಟ್ ಅದನ್ನ ಕನ್ಸಿಡರ್ ಮಾಡಿ ಇವ್ರಿಗೆ ಜಾಮೀನು ಕೊಡ್ಬೇಕಾ ಬೇಡ ಅನ್ನೋದನ್ನ ತೀರ್ಮಾನ ಮಾಡುತ್ತೆ. ಜೊತೆಗೆ ಚಾರ್ಜ್ ಶೀಟ್ ಆದ್ಮೇಲೂ ಕೂಡ ಅದ್ರಲ್ಲಿ ಏನೇನ್ ಅಂಶಗಳಿದೆ, ಆ ಮೋಟಿವ್ ಅಂದ್ರೆ ಕೊಲೆ ಹಿಂದೆ ಇವರ ಕೈವಾಡ ಇದೆಯಾ ಅನ್ನೋದನ್ನ ಚಾರ್ಜ್ ಶೀಟ್ ಆದ ನಂತರ ಗೊತ್ತಾಗುತ್ತೆ.
ಓಕೆ,
ಅದಾದ್ಮೇಲೆ ಮತ್ತೆ ಆರ್ಗ್ಯುಮೆಂಟ್ ಹೈಕೋರ್ಟ್ ನಲ್ಲಿ ಅಥವಾ ಸೆಷನ್ಸ್ ಕೋರ್ಟ್ ನಲ್ಲಿ ನಡೆಯುತ್ತೆ.
ಧನ್ಯವಾದ ರಮೇಶ್ ತಮ್ಮ ಮಾಹಿತಿಗಾಗಿ.